ನಮಸ್ಕಾರ. ರೈಲ್ವೆ ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಬೀಳಲಿದೆ. ಅದನ್ನು ಅವರು ಆ್ಯನ್ಯುವಲ್ ಕ್ಯಾಲೆಂಡರ್ನಲ್ಲಿ ಕೂಡ ಹೊರಡಿಸಿದ್ದಾರೆ. ನೋಡ್ರಿ, ರೈಲ್ವೆ ನೇಮಕಾತಿ 2024. ನೋಡ್ರಿ, ಇದು ಅವರು ಆ್ಯನ್ಯುವಲ್ ಕ್ಯಾಲೆಂಡರ್ನಲ್ಲಿ ಹೊರಡಿಸುವಂಥದ್ದು. ಜನವರಿ ಮಾರ್ಚ್ನಲ್ಲಿ ALP already ಮುಗಿದಿದೆ ಇದು. ಏಪ್ರಿಲ್ ಜೂನ್ನಲ್ಲಿ ಟೆಕ್ನಿಷಿಯನ್ಸು, ಜುಲೈ ಸೆಪ್ಟೆಂಬರ್ನಲ್ಲಿ ಇಷ್ಟು ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಹೊರಬೀಳಲಿದೆ. ಜುಲೈ ಟು ಸೆಪ್ಟೆಂಬರ್ನಲ್ಲಿ Non technical level 2, 3, 4, 5, 6. ಈ ಲೆವೆಲ್ 2ನಲ್ಲಿ ಟಿಕೆಟ್ ಕಲೆಕ್ಟರ್ ಹುದ್ದೆಗಳು ಬರ್ತವೆ. ಜೂನಿಯರ್ ಇಂಜಿನಿಯರ್, ಪ್ಯಾರಾಮೆಡಿಕಲ್ ಕ್ಯಾಟಗರೀಸು ಈ ಹುದ್ದೆಗಳು ಕೂಡ ಬರ್ತವೆ. ಅಕ್ಟೋಬರ್ನಲ್ಲಿ ಲೆವೆಲ್ 1 ಹುದ್ದೆಗಳು, ಮಿನಿಸ್ಟ್ರಿಯಲ್ ಐಸೋಲೇಟೆಡ್ ಕ್ಯಾಟಗರೀಸ್ ಹುದ್ದೆಗಳು ಕೂಡ ಬರುವವೆ. ಇದು ನೋಡ್ರಿ, 2/2/2024ರಂದು ರೈಲ್ವೆ ಇಲಾಖೆ ಅಧಿಕೃತವಾಗಿ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವಂಥದ್ದಿದು. ಈ ಹುದ್ದೆಗಳಿಗೆ ಯಾರ್ಯಾರು ಆಸಕ್ತರಿದ್ದೀರಿ ಅವರೆಲ್ಲ ದಯವಿಟ್ಟು, ಭಾಳಷ್ಟು ಒಳ್ಳೆಯ ಹುದ್ದೆಗಳಿವೆ ಇವು, ದಯವಿಟ್ಟು ಪ್ರಿಪೇರ್ ಮಾಡ್ಕೊಳ್ಳಿ. ನೋಡಿರಿ, ಇವತ್ತು ವಿಜಯ ಕರ್ನಾಟಕದಲ್ಲಿಯೂ ಕೂಡ ಮಿನಿ ಪೇಪರ್ನಲ್ಲೂ ಕೂಡ ಇದು ಅಪ್ಡೇಟ್ ಆಗಿದೆ. 11,250, 18ರಿಂದ 38 ವರ್ಷ ವಯೋಮಿತಿ. ಶೀಘ್ರದಲ್ಲಿ TC ಹುದ್ದೆಗಳಿಗೆ ಅಧಿಸೂಚನೆ ಅಂತೇಳಿ ಬಂದಿದೆ. CBT ಮೂಲಕ ಆಯ್ಕೆ ಮಾಡುತ್ತಾರೆ. ಕೇವಲ PUC ವಿದ್ಯಾರ್ಹತೆ ಇದೆ. ಕನ್ನಡದಲ್ಲಿಯೂ ಕೂಡ ಪರೀಕ್ಷೆ ಇರುತ್ತೆ. ನೋಡ್ರಿ, ಶೀಘ್ರದಲ್ಲಿ TC ಹುದ್ದೆಗಳಿಗೆ ಅಧಿಸೂಚನೆ. 11,250 ಹುದ್ದೆಗಳು. ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. 18ರಿಂದ 38 ವರ್ಷಕ್ಕಿಂತ ಕಾಸ್ಟ್ಗಳಿಗೆ SC ST ಅಭ್ಯರ್ಥಿಗಳಿಗೆ 5 ವರ್ಷ, OBC ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. PUC ವಿದ್ಯಾರ್ಥಿ ಇರಬೇಕು ಮತ್ತು SC ST ಅಭ್ಯರ್ಥಿಗಳಿಗೆ ಶುಲ್ಕದಿಂದ ರಿಯಾಯಿತಿ ಇದೆ. ಉಳಿದ ಅಭ್ಯರ್ಥಿಗಳು 100 ರೂಪಾಯಿಯನ್ನು ಸಂದಾಯ ಮಾಡಬೇಕು. ಈ ಮಾಹಿತಿ ಏನಪ್ಪ ಅಂದ್ರೆ, ಕನ್ನಡ ಸೇರಿದಂತೆ 13 ಭಾಷೆಗಳಲ್ಲಿ ನಡೆಸುವುದಾಗಿ ಘೋಷಿಸಿದೆ. ಅಂದರೆ ಕನ್ನಡದಲ್ಲೂ ಕೂಡ ಎಕ್ಸಾಮ್ ಇರುತ್ತೆ. ಯಾರೆಲ್ಲ ರೈಲ್ವೆ ಇಲಾಖೆಯ ಹುದ್ದೆಗಳಿಗಾಗಿ ಕಾಯ್ತಾ ಇದ್ದೀರಿ, ಅವರಿಗೆ ಇದೊಂದು ಒಳ್ಳೆಯ ಸುದ್ದಿದೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಒಂದು ಲೈಕ್ ಮಾಡಿ. ಬಾಯ್.